ನಮಸ್ತೆ ಸ್ನೇಹಿತರೆ, ನೋಡಿ ಇದು ನಮ್ಮದು ತೋಟ. ನಾನಿವಾಗ ತೋಟಕ್ಕೆ ಅಡಿಕೆ ಸ್ವಲ್ಪ ಹಿಕ್ಕೊಂಡು ಹೋಗೋಣ ಅಂತ ಬಂದೆ. ಅಡಿಕೆ ಅಂದರೆ ತೋಟಕ್ಕೆ ಈ ಸಾರಿ ಕೊಳೆ ಬಂದಿದೆ, ಅಲ್ಲಲ್ಲಿ ತುಂಬ ಬೀಳ್ತಾ ಇದೆ. ಮೆಡಿಸಿನ್ ಹೊಡಲಿಕ್ಕೆ ಮಳೆಯಲ್ಲಿ ಆಗಲಿಲ್ಲ, ಅದಕ್ಕೆ ಕೊಳೆಗೆಲ್ಲ ಸ್ವಲ್ಪ ಬೀಳ್ತಾ ಇದೆ. ಮತ್ತು ನೋಡಿ ಅಡಿಕೆ ತೋಟ ಮಧ್ಯೆ ಮಧ್ಯ ಒಂದೊಂದು ತೆಂಗಿನ ಮರನೂ ಇದೆ ನೋಡಿ. ಅದು ಈ ಅಡಿಕೆಗೆ ಮತ್ತು ಸ್ವಲ್ಪ ಕಾಳು ಮೆಣಸು ಎಲ್ಲ ಅದರಲ್ಲೇ ನಡ್ತೀವಿ ನಾವಿಲ್ಲಿದೆ ನೋಡಿ. ಈ ಥರ ಇದು ಕಾಳು ಮೆಣಸು ಸಣ್ಣ ಆಗ್ತಾಯಿದೆ ನೋಡಿ ಎಲ್ಲ. ಇದೆಲ್ಲ ಇಲ್ಲಿ ಈ ಥರ ಇದೆಲ್ಲ ಕಾಳು ಮೆಣಸು ಇದಕ್ಕೆ ಹಾಕ್ತೀವಿ ಈ ಥರ ನೋಡಿ. ಇದರಲ್ಲಿರುತ್ತೆ ಈ ಥರ ಬುಡದಿಂದ ಹೀಗೆ. ಇದು ಅಡಿಕೆ ಮರ, ಅದರಲ್ಲೇ ಒಂದು ಹತ್ರನೇ ಒಂದು ಸಸಿ ಇದೆ ನೋಡಿ. ಈ ಥರ ತೆಂಗಿನ ಮರ ನೋಡಿ ಹೀಗೆ. ಇದು ಇದರಲ್ಲಿ ನೋಡಿ ನಮಗೆ ಕಾಡು ಪ್ರಾಣಿ ಕಾಟ ಹೇಗಿದೆ ಅಂತ. ಕಾಡು ಪ್ರಾಣಿ ಅಂತಲ್ಲ, ಇದು ಮಂಗ ಬರುತ್ತೆ. ಈ ಥರ ನೋಡಿ ಎಲ್ಲ ತಿಂದು ತಿಂದು ಹಾಕುತ್ತೆ ಬೊಂಡ ಎಲ್ಲ. ನಮ್ಮ ಕಡೆ ಸಿವಾಳ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ಇದೆಲ್ಲ, ಇದು ಯಾವುದು ಕಾಯಿ ಅಲ್ಲ ನೋಡಿ, ಇದೆಲ್ಲ ಮಂಗ ತಿಂದು ಹಾಕಿದ್ದು. ಏನು ಮಾಡೋಕ್ಕಾಗಲ್ಲ, ನಾವು ಕೆಳಗಡೆ ಎಲ್ಲ ಎಷ್ಟು ಇದು ಮಾಡಿದ್ರೂ ಅವರೇನು ಹೋಗಲ್ಲ. ಆದರೂ ಅವರಿಗೆ ಮಳೆಗಾಲಕ್ಕೆ ಹೊಟ್ಟೆಗೂ ಏನಿರಲ್ಲ ನೋಡಿ. ಇದೆಲ್ಲ ಒಂದು ಮರನ ಕೆಳಗಡೆ ನಾನು ತೋರಿಸ್ತಾ ಇರೋದು ನೋಡಿ. ಪಾಪ ಅನಿಸುತ್ತೆ ತುಂಬ. ಕೆಲವ್ರ ಮನೇಲೆಲ್ಲ ಕೋವಿಲೆಲ್ಲ ಗುಂಡು ಹೊಡೆಯೋದು, ಪಟಾಕಿ ಹೊಡೆಯೋದು ಎಲ್ಲ ಮಾಡ್ತಾರೆ. ನಮಗೆ ಅದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಇರಲಿ ಅಂತ ಸುಮ್ಮನೆ ಇರೋದು. ನಮ್ಗೆ ಆದಷ್ಟು ಸ್ವಲ್ಪ ಹೀಗೆ ಬೆದರಿಸಿ ಕೂಗಿ ಎಲ್ಲ ಹೋಗುತ್ತೆ ನೋಡ್ತೀವಿ, ಹೋಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇದು ತೋಟ ನೋಡಿ, ಅಡಿಕೆ ತೋಟ. ಇದರ ಹೆಡೆನ ಬುಡಕ್ಕೆಲ್ಲ ಕೊಚ್ಚಿ ಹಾಕೋದು ಎಲ್ಲ ಮಾಡ್ತೀವಿ. ಅದು ಅಡಿಕೆನೂ ಇರುತ್ತೆ ಒಂದೊಂದು ಸಾರಿ. ಇಲ್ಲಿ ಎತ್ಕೊ ಬಂದೆ ನೋಡಿ. ಈ ಥರ ಇದ್ದವಾಗ ಸ್ವಲ್ಪ ಸಣ್ಣ ಪುಟ್ಟ ಹಾವು ಎಲ್ಲ ಇರುತ್ತೆ. ಈ ಥರ ಒಂದು ಕತ್ತಿ ತಗೊಂಡೇ ಬರ್ತೀವಿ ಹೀಗೆ ನೋಡಿ. ಈ ಥರ ಬಂದು ಹೀಗೆ ಅಡಿಕೆ ಎಲ್ಲ ಇದ್ದರೆ ಹೀಗೆ ಮಾಡಿ ನೋಡ್ತೀವಿ. ಹೀಗೆಲ್ಲ ಮಾಡಿ ನೋಡಿ ತೆಗಿಬೇಕು, ಹಾಗೆ ಕೈ ಹಾಕಲಿಕ್ಕೆ ಭಯ ಆಗುತ್ತೆ. ಈ ಥರ ನೋಡಿ ಇಲ್ಲಿ ತಂದೆ. ಈ ಥರ ನೋಡಿ, ಅದು ದಿನ ನಾವು ಜಾಸ್ತಿ ದಿನ ಹೆಕ್ತೀವಿ, ಹೆಕ್ಕಲಿಲ್ಲ ಅಂದರೆ ಈ ಥರ ಆಗುತ್ತೆ. ಇಲ್ಲಿ ನೋಡಿ ಈ ಥರ ಇದ್ದವಾಗಲೂ ಹೆಕ್ಕಲಿ ದಿನ ದಿನ ಕಾಣಿಸುತ್ತೆ ಚೆನ್ನಾಗಿ. ಈ ಥರ ಎಲ್ಲ ಆಗಿ ಈ ಥರ ನೋಡಿ ಇದಲ್ಲೇ ಬೇರೆ ಬಂದು ಹೀಗೆ ಸಸಿಯಾಗಿ ಬಿಡುತ್ತೆ. ಅದಕ್ಕೆ ದಿನ ದಿನ ಬಂದು ತಗೊಂಡು ಹೋಗ್ತೀವಿ. ಈ ಥರ ಸ್ವಲ್ಪ ಈ ಥರ ಗಿಡ ಎಲ್ಲ ಇದ್ದರೆ ಸ್ವಲ್ಪ ಹೀಗೆ ಮಾಡಿ ಹೀಗೆಲ್ಲ ತಗೊಂಡು ಹೀಗೆ ನೋಡಬೇಕು. ಮತ್ತು ಚಿಕ್ಕ ಪುಟ್ಟ ಹಾವೆಲ್ಲ ಇರುತ್ತೆ ಇದರಲ್ಲಿ, ಭಯ ಆಗುತ್ತೆ. ಅದಕ್ಕೆ ಸ್ವಲ್ಪ ಈಗ ಬುಡ ಮಾಡುವಾಗೆಲ್ಲ ಕ್ಲೀನ್ ಆಗುತ್ತೆ. ಇದಕ್ಕೆ ಗೊಬ್ಬರ ಎಲ್ಲ ನಾವು ದನ ಸಾಕ್ತೀವಿ, ಅದರಿಂದ ನಮ್ಮಲ್ಲಿ ಗೊಬ್ಬರ ಗ್ಯಾಸ್ ಇದೆ. ಅದರದ್ದು ಸ್ವಲ್ಪ ಗೊಬ್ಬರ ಗ್ಯಾಸ್ ತೆಗೆದು ಆ ಸಗಣಿ ಎಲ್ಲ ಈ ಹೆಡೆ ಎಲ್ಲ ತಗೊಂಡು ಹೋಗಿ ಈ ಥರ ನೋಡಿ, ಇದು ದನಕ್ಕೆ ಹಾಕ್ತೀವಿ. ಈ ಹಾಳೆ, ಇದು ತೆಂಗಿನಕಾಯಿ ಥರ ಇದನ್ನೆಲ್ಲ ಸಿಗದು ದನ ತಿಂತವೆ. ಈ ಥರ ಅದ್ರದ್ದು ಹೆಡೆನ ಈಗ ಮಳೆಗಾಲ ಹೀಗೆ ಕೊಚ್ಚಿ ಹಾಕ್ತೀವಿ ಅಡಿಕೆ ಸಸಿ ಬುಡಕ್ಕೆ, ಇಲ್ಲಾಂದರೆ ಗುಂಡಿಗೆ ಹಾಕಿ ಆಮೇಲೆ ತೋರಿಸ್ತೀನಿ ನಾನು ಗೊಬ್ಬರ ಗ್ಯಾಸದು ವೀಡಿಯೋ ಮಾಡ್ತೀನಿ. ಗುಂಡಿಗೆ ಹಾಕಿ ಅಲ್ಲಿಂದ ಗೊಬ್ಬರ ಗ್ಯಾಸೆಲ್ಲ ತೆಗೆದು ಗೊಬ್ಬರ ಸಗಣಿ ಹೀಗೆ ಬರುತ್ತೆ, ಅದೇ ಗೊಬ್ಬರ ಆಗುತ್ತೆ. ಅಡಿಕೆ ಸಿಪ್ಪಿ ಮತ್ತು ಈ ಸೊಪ್ಪು ಎಲ್ಲ ಹಾಕಿ ಗೊಬ್ಬರ ಮಾಡ್ತೀವಿ. ಅದನ್ನ ಇದಕ್ಕೆ ಬುಡಕ್ಕೆ ತಂದು ಹಾಕ್ತೀವಿ. ಬುಡ ವರ್ಷಕ್ಕೊಂದು ಸಾರಿ, 2 ವರ್ಷಕ್ಕೊಂದು ಸಾರಿ ಎಲ್ಲ ಬುಡ ಮಾಡೋದು ಅಂತ ಹೇಳೋದು ನಮ್ಮ ಭಾಷೆಯಲ್ಲಿ ಇಲ್ಲಿ. ಆ ಥರ ಮಾಡಿ ಆಮೇಲೆ ಗೊಬ್ಬರ ಗ್ಯಾಸು ಅಡುಗೆಗೆ ಸ್ವಲ್ಪ ಉಪಯೋಗ ಆಗುತ್ತಲ್ಲ, ಎಲ್ಲ ಅಡುಗೆ ಮಾಡೋಕೆ ಸ್ವಲ್ಪ ಸಾರು ಗೀರೆಲ್ಲ ಅನ್ನ ಒಲೆಯಲ್ಲೇ ಮಾಡ್ತೀವಿ, ಸೌದೆ ಒಲೆಯಲ್ಲಿ. ಗ್ಯಾಸು ಇದಕ್ಕೆ ಸಾರಿಗೆ ಮತ್ತು ಹುರಿಯೋಕೆ, ದೋಸೆ ಮಾಡೋಕ್ಕೆ ಎಲ್ಲ ಸ್ವಲ್ಪ ತುಂಬ ಬೆಂಕಿ ಬರಲ್ಲ. ಈ LPG gas ಅಷ್ಟು ಬರಲ್ಲ, ಸ್ವಲ್ಪ ಕಮ್ಮಿ ಬರುತ್ತೆ, ಚೆನ್ನಾಗಿರುತ್ತೆ. ಆದರೂ ತೋಟ ನೋಡಿ ಈ ಥರ. ಮತ್ತು ಇದಕ್ಕೆ ನಮಗೆ ಮನೆ ಹತ್ತಿರ ಹೊಳೆ ಇದೆ, ಹೊಳೆ ನೀರೆಲ್ಲ ಇದಕ್ಕೆ ಬಿಡ್ತೀವಿ. ನೀರಿಗೇನು ಸಮಸ್ಯೆ ಇಲ್ಲ ನಮಗೆ. ಕೆಲವ್ರ ಮನೇಲಿ ನೀರಿರಲ್ಲ, ಈ ಕಡೆಯೂ ಇದೆ ಸ್ವಲ್ಪ ದೂರ ಎಲ್ಲ. ಅಲ್ಲಿ ನೀರು ಕಮ್ಮಿ ಆದರೆ ಪಾಪ ಅವರಿಗೆ ಏಪ್ರಿಲ್ ಮೇಲೆ ಎಲ್ಲ ಒಣಗಿ ಹೋಗುತ್ತೆ. ನಮಗೆ ಅದೊಂದು ಸಮಸ್ಯೆ ಇಲ್ಲ ಹೊಳೆ ಹತ್ತಿರ ಇರೋದಕ್ಕೆ. ಸ್ವಲ್ಪ ಕಾಡು ಪ್ರಾಣಿ ಕಾಟ, ಜಿಂಕೆ ಎಲ್ಲ ಬರುತ್ತೆ, ಅದೆಲ್ಲ ಸ್ವಲ್ಪ ಇನ್ನೊಂದು ದಿವಸ ಜಿಂಕೆ ಬಂದವಾಗ ವೀಡಿಯೋ ಮಾಡಿ ತೋರಿಸ್ತೀನಿ. ಜಿಂಕೆ, ನವಿಲು ಎಲ್ಲ ಬರುತ್ತೆ ನಮ್ಮ ಮನೆ ಕಡೆಯೇ. ಸರಿ, ವೀಡಿಯೋ ತುಂಬ ಜಾಸ್ತಿ ಆದರೆ ನಿಮಗೆ ಬೋರ್ ಆಗುತ್ತೆ. ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಇನ್ನೂ ಹೆಚ್ಚು ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. Thank you.